Our subject is The Truth Shall Set You Free.
ನಮ್ಮ ವಿಷಯ ಏನಾಗಿದೆಯಪ್ಪ ಅಂದರೆ ಸತ್ಯವು ನಿಮ್ಮನ್ನು ಬಿಡುಗಡೆಗೊಳಿಸುವುದು ಎಂಬುದಾಗಿ.
And I want to say the number one thing,
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಮೊದಲನೆಯ ಸಂಗತಿ ಯಾವುದಪ್ಪ ಅಂದರೆ,
we must seek for total freedom from pride.
ಮೊದಲನೆಯದಾಗಿ ನೀವು ಗರ್ವದಿಂದ ಅಂದರೆ ಅಹಂಕಾರದಿಂದ ಸಂಪೂರ್ಣ ಬಿಡುಗಡೆಯನ್ನು ಹೊಂದಬೇಕು.
Pride is the root cause of all the problems in the world.
ಗರ್ವವು ಲೋಕದಲ್ಲಿನ ಎಲ್ಲ ಸಮಸ್ಯೆಗೆ ಮೂಲ ಕಾರಣವಾಗಿದೆ.
And I want to tell you, it is pride that sends people to hell, not sin.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಗರ್ವವು ಜನರನ್ನು ನರಕಕ್ಕೆ ಕಳುಹಿಸುವುದಾಗಿದೆ, ಪಾಪ ಅಲ್ಲ.
Please remember this. It's not sin that sends people to hell, that pride.
ನೆನಪಿಡ್ರಿ ಇದನ್ನು, ಪಾಪವು ಜನರನ್ನು ನರಕಕ್ಕೆ ಕಳುಹಿಸುವುದಿಲ್ಲ, ಗರ್ವವು ಕಳುಹಿಸುತ್ತದೆ.
There were two thieves hanging on either side of Jesus. Both were equally great sinners.
ಇಬ್ಬರು ಕಳ್ಳರು ಯೇಸು ಸ್ವಾಮಿಯ ಅಕ್ಕಪಕ್ಕದಲ್ಲಿ ಶಿಲುಬೆಯಲ್ಲಿ ನೇತು ಹಾಕಲ್ಪಟ್ಟಿದ್ದರು. ಇಬ್ಬರು ಕೂಡ ದೊಡ್ಡ ಪಾಪಿಗಳಾಗಿದ್ದರು.
Both, if it was sin, both of them should have gone to hell.
ಅದು ಪಾಪನೇ ಆಗಿದ್ರೆ ಇಬ್ಬರು ಕೂಡ ನರಕಕ್ಕೆ ಹೋಗಬೇಕಾಗಿತ್ತಲ್ಲಿ.
But one man humbled himself at the last minute and said, I'm guilty, Lord.
ಆದರೆ ಒಬ್ಬ ಮನುಷ್ಯನು ಕೊನೆ ಕ್ಷಣದಲ್ಲಿ ತನ್ನನ್ನು ತಾನು ತಗ್ಗಿಸಿಕೊಂಡು ದೀನನಾಗಿ, ಕರ್ತರೆ ನಾನು ಅಪರಾಧಿ ಎಂಬುದಾಗಿ ಒಪ್ಪಿಕೊಳ್ಳುತ್ತಾನೆ.
His humility took him to heaven.
ಆತನ ದೀನತೆಯು ಆತನನ್ನ ಪರಲೋಕಕ್ಕೆ ಅಂದರೆ ಪರದೇಶಿಗೆ ತೆಗೆದುಕೊಂಡು ಹೋಯಿತು.
The other fellow was proud, even at the last minute,
ಮತ್ತೊಬ್ಬ ವ್ಯಕ್ತಿಯು ಕಡೆ ಕ್ಷಣದಲ್ಲಿಯೂ ಕೂಡ ಗರ್ವಿಯುಳ್ಳವನಾಗಿದ್ದನು.
and said, I don't deserve this. Lord, get me down from this cross. He went to hell.
ನಾನು ಇದಕ್ಕೆ ಅರ್ಹನಲ್ಲ ಕರ್ತನೆ, ನನ್ನನ್ನು ಇಲ್ಲಿಂದ ಮೊದಲು ಕೆಳಗಿಳಿಸು ಅಂತ ಹೇಳ್ದ. ಆತನು ನರಕಕ್ಕೆ ಹೋಗ್ಬಿಟ್ಟ.
What was it that took him to hell? His pride.
ಆತನನ್ನು ನರಕಕ್ಕೆ ತೆಗೆದುಕೊಂಡು ಹೋಗಿದ್ದು ಯಾವುದು? ಅದು ಗರ್ವ.
If he had humbled himself like the other one, he'd be in paradise today.
ಆತನು ಇನ್ನೊಬ್ಬ ಕಳ್ಳನಂತೆ ತನ್ನನ್ನು ತಾನು ತಗ್ಗಿಸಿಕೊಂಡು ದೀನನಾಗಿದ್ದರೆ ಆತನು ಕೂಡ ಆತನೊಟ್ಟಿಗೆ ಪರದೈಸಿನಲ್ಲಿ ಇರುತ್ತಿದ್ದನು.
What an absolute fool
ಎಂತಹ ಸಂಪೂರ್ಣ ಮೂಢನಾಗಿದ್ದನವನು.
to go and spend eternity in hell just because he's too proud to acknowledge his mistake.
ಆತನು ಗರ್ವಿಯಾಗಿದ್ದುಕೊಂಡು ತನ್ನ ತಪ್ಪನ್ನ ಅರಿಕೆ ಮಾಡದೇ ಇದ್ದದ್ದಕ್ಕಾಗಿ ನಿತ್ಯತ್ವಕ್ಕೂ ಕೂಡ ನರಕದಲ್ಲಿ ಬಿದ್ದು ಬಿಟ್ಟನು ಹೋಗಿ.
Do you know the number of believers I have met in my life
ನಿಮಗೆ ಗೊತ್ತಾ, ಅನೇಕ ವಿಶ್ವಾಸಿಗಳನ್ನು ನನ್ನ ಜೀವಿತದಲ್ಲಿ ಭೇಟಿಯಾಗಿದ್ದೇನೆ.
who are too proud To acknowledge that was 100% my mistake.
ಅವರು ತುಂಬ ಗರ್ವಿಗಳಾಗಿರ್ತಾರೆ. ಅವರು ಒಪ್ಪಿಕೊಳ್ಳುವುದಿಲ್ಲ 100% ಇದು ನಂದೇ ತಪ್ಪು ಎಂಬುದಾಗಿ.
You know, in the world they talk about endangered species.
ಲೋಕದಲ್ಲಿ ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳು ಎಂಬುದಾಗಿ ಮಾತನಾಡ್ತಾರೆ ಅಲ್ವಾ?
You know what endangered species are?
ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳು ಅಂತ ಅಂದರೆ
They say the Gir forest lions in Gujarat are decreasing,
ಅವ್ರು ಹೇಳ್ತಾರೆ ಗುಜರಾತಿನ ಕಾಡಿನಲ್ಲಿರುವ ಸಿಂಹಗಳು ಕಡಿಮೆ ಆಗ್ತಾ ಇವೆ ಎಂಬುದಾಗಿ,
or the tigers in West Bengal are decreasing
ಪಶ್ಚಿಮ ಬಂಗಾಳದಲ್ಲಿರುವಂಥ ಹುಲಿಗಳು ಕಡಿಮೆ ಆಗ್ತಾ ಇವೆ ಅಂತ ಹೇಳ್ತಾರೆ.
because so many people are killing them, or the elephants in Karnataka forests are decreasing.
ಅನೇಕ ಜನರು ಅವುಗಳನ್ನು ಕೊಲ್ಲುತ್ತಿದ್ದಾರೆ. ಆನೆಗಳು ಕರ್ನಾಟಕದಲ್ಲಿ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಎಂಬುದಾಗಿ ಹೇಳ್ತಾರೆ.
People are killing, and then they call them, and certain animals are decreasing all over the world, so they call them an endangered species.
ಕೆಲವು ಪ್ರಾಣಿಗಳು ಇಡೀ ದೇಶದಲ್ಲಿ ಕಡಿಮೆ ಆಗ್ತಾ ಹೋಗ್ತಿರ್ತವೆ. ಅವೇ ಅಳಿವಿನಂಚಿನಲ್ಲಿರುವ ಪ್ರಭೇದಗಳು ಎಂಬುದಾಗಿ ಕರೆಯುವಂಥದ್ದು. ಪ್ರಾಣಿ ಕೊಲ್ಲುವಿಕೆ ಕೂಡ ಅದರಲ್ಲಿ ಅಡಗಿದೆ.
The number of them is becoming less and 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 less.
ಅನೇಕ ಸಂಖ್ಯೆ ಉಳ್ಳಂಥವುಗಳು ಬಹಳ ಕಡಿಮೆ ಆಗುತ್ತಾ ಹೋಗುತ್ತವೆ.
Now I'll tell you one of the most endangered species in the world.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಲೋಕದಲ್ಲಿ ಅಳಿವಿನಂಚಿನಲ್ಲಿರುವ ಪ್ರಭೇದ ಯಾವುದಪ್ಪ ಅಂದರೆ,
Those who will say, that was 100% my mistake, I'm sorry.
ಯಾರು 100% ನಂದೇ ತಪ್ಪು, ನನ್ನನ್ನು ಕ್ಷಮಿಸಿರಿ ಅಂತ ಹೇಳ್ತಾರಲ್ಲ ಅವರು,
That is the most endangered species in the world,
ಅವರೇ ಈ ಲೋಕದಲ್ಲಿ ಹೆಚ್ಚಿನಾಂಶ ಇರುವ ಅಳಿವಿನಂಚಿನಲ್ಲಿರುವ ಪ್ರಭೇದಗಳು.
because the number of that is becoming less and less and less and less all over the world.
ಅದರ ಸಂಖ್ಯೆಯು ಅಂದರೆ ಆ ರೀತಿಯಾಗಿರುವಂಥದ್ದು ಬಹಳ ಕಡಿಮೆ ಆಗ್ತಾ ಹೋಗ್ತಾ ಇದೆ.
Very rare to find people who will say, that was 100% my mistake, I'm sorry.
100% ನಂದೇ ತಪ್ಪು, ನನ್ನನ್ನು ಕ್ಷಮಿಸಿರಿ ಅಂತ ಹೇಳುವಂಥ ಜನರನ್ನು ಈ ದಿನಮಾನಗಳಲ್ಲಿ ನಾವು ಕಂಡುಕೊಳ್ಳುವಂಥದ್ದು ಬಹಳ ವಿರಳ.
Let's try and increase the number in that tribe.
ಆ ಒಂದು ಕುಲದ ಸಂಖ್ಯೆಯಲ್ಲಿ ಹೆಚ್ಚಳವಾಗುವುದನ್ನು ಪ್ರಯತ್ನಿಸೋಣ.
Humility. Let's make sure that there's not an atom of pride left in us.
ದೀನತೆ ಉಳ್ಳವರಾಗಿರುವುದು ನಿಶ್ಚಯಪಡಿಸಿಕೊಳ್ಳ್ರಿ. ನಮ್ಮಲ್ಲಿ ಗರ್ವದ ಒಂದೇ ಒಂದು ಕಣ ಉಳಿದುಕೊಂಡಿರಬಾರದು.
I mean, I'll tell you, I'm not preaching what I don't practice.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನಾನು ಏನನ್ನ ಅಭ್ಯಾಸ ಮಾಡಿಲ್ಲಲ್ಲ ಅದನ್ನು ನಾನು ಇಲ್ಲಿ ಬಂದು ನಿಮಗೆ ಪ್ರಸಂಗ ಮಾಡ್ತಾ ಇಲ್ಲ.
I cry out to God that there will not be an atom of pride in me.
ನಾನು ದೇವರಿಗೆ ಅತ್ತು ಕರೆದು ಹೇಳಿದ್ದೇನೆ, ದೇವರೇ ನನ್ನಲ್ಲಿ ಗರ್ವದ ಒಂದೇ ಒಂದು ಕಣ ಇರಬಾರದು ಸ್ವಾಮಿ ಅಂತ.
You know, Pride can come in the church when you do something well,
ನಿಮಗೆ ಗೊತ್ತಾ, ಸಭೆಯಲ್ಲಿ ನೀವು ಏನೋ ಒಂದನ್ನು ಚೆನ್ನಾಗಿ ಮಾಡುವಾಗ ಗರ್ವವು ಬರಬಹುದಾಗಿದೆ.
particularly if it's an area you're still struggling in. You can do something well.
ಪ್ರತ್ಯೇಕವಾಗಿ ನೀವು ಈ ಒಂದು ಕ್ಷೇತ್ರದಲ್ಲಿ ಹೆಣಗಾಡುತ್ತಿದ್ದರೆ ಅಥವಾ ಕಷ್ಟಪಡ್ತಾ ಇದ್ದರೆ ನೀವು ಏನಾದರೂ ಒಂದನ್ನು ಚೆನ್ನಾಗಿ ಮಾಡಬಹುದಾಗಿದೆ, ಅಂದರೆ ಉತ್ತಮವಾಗಿ.
Now, I remember the early days when I started preaching,
ನನಗೆ ನೆನಪಿದೆ, ನನ್ನ ಪ್ರಾರಂಭದ ದಿನಗಳಲ್ಲಿ ನಾನು ಬೋಧಿಸುವುದನ್ನು ಆರಂಭಿಸಿದಾಗ
and God gave me an ability to preach, and I had a tremendous battle with spiritual pride those days. It's not so much now,
ದೇವರು ನನಗೆ ಬೋಧಿಸುವಂಥ ಆ ಒಂದು ಸಾಮರ್ಥ್ಯವನ್ನು ಕೊಟ್ಟಿದ್ದರು. ಆ ಸಮಯದಲ್ಲಿ ನಾನು ಆತ್ಮಿಕ ಗರ್ವದೊಟ್ಟಿಗೆ ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದೆ. ಈಗ ಅಷ್ಟು ಇಲ್ಲ ನನ್ನಲ್ಲಿ ಆ ಥರ.
because you keep doing it and it gets easier and easier, as I said,
ಯಾಕಂದರೆ ನಾನು ಹೇಳಿದ ಹಾಗೆ ನೀವು ಅದನ್ನು ಮಾಡ್ತಾ ಇದ್ದರೆ ನಿಮಗೆ ಹೆಚ್ಚೆಚ್ಚು ಅದು ಸುಲಭವಾಗುತ್ತಾ ಹೋಗುತ್ತದೆ.
like blind typing.
ಒಂದು ರೀತಿ ಕಣ್ಣು ಮುಚ್ಕೊಂಡು ಟೈಪ್ ಮಾಡಬಹುದಲ್ಲ, ಹಾಗದು.
But in the beginning, it was a battle for me.
ಆದರೆ ಪ್ರಾರಂಭದಲ್ಲಿ ನನಗದು ಹೋರಾಟವಾಗಿತ್ತು.
Because anything you do well, you play a musical instrument well, it's going to be a battle.
ನೀವು ಏನೇ ಒಂದು ಚೆನ್ನಾಗಿ ಮಾಡ್ರಿ, ಆ ಒಂದು ಸಂಗೀತ ನುಡಿಸುವಂಥದ್ದು ಕೂಡ ಅದು ಒಂದು ಹೋರಾಟವಾಗಿದೆ.
Every time you're conscious that people are watching you, how well you're playing, and what shall you do? Stop playing?
ನೀವು ನುಡಿಸುವಂಥ ಸಂದರ್ಭದಲ್ಲಿ ಸಂಗೀತವನ್ನು ಅರಿವಿನಿಂದ ಇರ್ತೀರಿ, ಅಂದರೆ ಪ್ರಜ್ಞೆ ಉಳ್ಳವರಾಗಿರ್ತೀರಿ, ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ ಅನ್ನುವಂಥ ವಿಷಯದಲ್ಲಿ. ಆಗ ನೀವು ಸಂಗೀತ ನುಡಿಸೋದನ್ನು ನಿಲ್ಲಿಸ್ಬಿಡ್ತೀರಾ?
What shall I do? Stop preaching? No.
ಹಾಗಾದರೆ ನಾನೇನು ಮಾಡಬೇಕು? ಬೋಧನೆ ಮಾಡುವುದನ್ನು ನಿಲ್ಲಿಸ್ಬಿಡ್ಬೇಕಾ? ಇಲ್ಲ.
Repent. Go before God and say, God, I hate that.
ಮಾನಸಾಂತರ ಪಟ್ಟು ದೇವ್ರ ಬಳಿಗೆ ಹೋಗಿ, ಕರ್ತರೆ, ಆ ಒಂದು ಗರ್ವವನ್ನು ನಾನು ಹಗೆ ಮಾಡುತ್ತೇನೆ ಎಂಬುದಾಗಿ ಹೇಳಬೇಕು ನೀವು.
I don't want it. Or maybe you sing well and your voice sounds nice over the loudspeakers and you get very conscious of that. Don't stop singing.
ನೀವು ಹಾಡನ್ನು ಹೇಳುವಂಥ ಸಂದರ್ಭದಲ್ಲಿ ಒಳ್ಳೆ ಸ್ವರ ಹೊಂದಿರಬಹುದು, ನೀವು ಚೆನ್ನಾಗಿ ಹಾಡುತ್ತಿರಬಹುದು, ಎಲ್ಲ ಕೇಳಿಸ್ಕೊಳ್ತಾ ಇದಾರಲ್ಲ ಅನ್ನುವಂಥ ವಿಷಯದಲ್ಲಿ ಪ್ರಜ್ಞೆ ಅಥವಾ ಅರಿವನ್ನು ಹೊಂದಿರಬಹುದು. ಈ ರೀತಿಯ ಒಂದು ಆತ್ಮಿಕ ಗರ್ವದ ಹೋರಾಟದಲ್ಲಿರುವಾಗ ಹಾಡುವುದನ್ನು ನಿಲ್ಲಿಸಬೇಡ್ರಿ, ಆದರೆ ಅದನ್ನು ಹೋರಾಡ್ರಿ.
But battle it. It could be anything. Maybe you came first in the class somewhere and everybody knew about it and you naturally become a little proud, but you got to hate it.
ನೀವು ತರಗತಿಯಲ್ಲಿ ಮೊದಲನೇ ಸ್ಥಾನ ಪಡೆದುಕೊಳ್ಳಬಹುದು, ಎಲ್ಲರೂ ಕೂಡ ನಿಮ್ಮ ಬಗ್ಗೆ ತಿಳಿದುಕೊಳ್ಳಬಹುದು. ಆಗ ನಿಮ್ಮಲ್ಲಿ ಸ್ವಲ್ಪ ಗರ್ವ ಅನ್ನುವಂಥದ್ದು ಕೂಡ ಬರಬಹುದು ಆ ವಿಷಯವಾಗಿ. ಆದರೆ ನೀವೇನು ಮಾಡಬೇಕು? ಆ ಗರ್ವವನ್ನು ಹಗೆ ಮಾಡುವವರಾಗಿರ್ಬೇಕು ನೀವು.
Don't be like the rest of the world and say, oh, that's okay.
ಲೋಕದ ರೀತಿಯಲ್ಲಿ ಹೇಳುವವರಾಗಬೇಡ್ರಿ, ಏ ಪರವಾಗಿಲ್ಲ ಅದೇನೂ ಅಲ್ಲ ಅಂತ.
Anything that puffs you up and makes you think you're a little special, a little better than everybody else.
ಏನೇ ಆದರೂ ಕೂಡ ಅದು ನಿಮ್ಮನ್ನು ಹೆಚ್ಚಳಪಡಿಸುವಂಥದ್ದು, ಹೆಮ್ಮೆ ಪಡಿಸುವಂಥದ್ದು ಆಗಿರಬಹುದು. ಅಥವಾ ನೀವು ವಿಶೇಷವಾದವರು, ಇನ್ನೊಬ್ಬರಿಗಿಂತ ಉತ್ತಮರು ಎಂಬ ಯೋಚನೆ ಕೂಡ ಬರಬಹುದು ನಿಮ್ಮಲ್ಲಿ.
Very often when we criticize other people,
ಬಹಳಷ್ಟು ಬಾರಿ ನಾವು ಇನ್ನೊಬ್ಬರನ್ನು ಟೀಕೆ ಮಾಡುವಾಗ
think of this, all of you who have Others?
ನೀವು ಯಾರೆಲ್ಲ ಇತರರನ್ನ ಟೀಕೆ ಮಾಡಿದ್ದೀರಲ್ಲ, ಇದ್ರ ಬಗ್ಗೆ ಯೋಚಿಸ್ರಿ.
All of you mothers who have criticized other people's children.
ಎಲ್ಲ ತಾಯಂದರು ಯಾರೆಲ್ಲ ನೀವು ಇತರರ ಮಕ್ಕಳನ್ನು ಟೀಕೆ ಮಾಡಿದಿರಲ್ಲ,
What are you actually saying when you criticize somebody else's children?
ನೀವು ಇತರರ ಮಕ್ಕಳನ್ನು ಟೀಕೆ ಮಾಡುವಾಗ ಏನಂತ ಹೇಳ್ತಾ ಇದ್ದೀರಿ ಗೊತ್ತಾ?
You're saying, my children are not like that.
ನೀವು ಹೇಳ್ತಾ ಇದ್ದೀರಿ, ನನ್ನ ಮಕ್ಕಳು ಅವರ ರೀತಿಯಲ್ಲಿ ಇಲ್ಲ ಎಂಬುದಾಗಿ.
That's what you're actually saying.
ಅದನ್ನೇ ನೀವು ನಿಜವಾಗ್ಲೂ ಹೇಳುತ್ತಿರುವಂಥದ್ದಾಗಿದೆ.
I did not bring up my children the way that mother brought up her children.
ಆ ತಾಯಿಯು ಆಕೆಯ ಮಕ್ಕಳನ್ನು ಹೇಗೆ ಬೆಳೆಸಿದಳಲ್ಲ, ಆ ರೀತಿಯಾಗಿ ನನ್ನ ಮಕ್ಕಳನ್ನು ಬೆಳೆಸಲಿಲ್ಲ ಎಂಬುದಾಗಿ ಹೇಳಿದ ರೀತಿ ಅದು.
That's what you're saying, and that's what's destroying you, and one day it'll destroy your children also.
ಅದೇ ನೀವು ಹೇಳುತ್ತಿರುವಂಥದ್ದು. ಅದು ಒಂದಲ್ಲ ಒಂದು ದಿನ ನಿಮ್ಮನ್ನ ಮತ್ತು ನಿಮ್ಮ ಮಕ್ಕಳನ್ನು ನಾಶಪಡಿಸುತ್ತದೆ.
I would encourage you to get out of that habit.
ನಾನು ನಿಮಗೆ ಪ್ರೋತ್ಸಾಹಪಡಿಸುತ್ತೇನೆ, ಈ ಒಂದು ಹವ್ಯಾಸದಿಂದ ಮೊದಲು ಹೊರಗೆ ಬನ್ನಿರಿ ಎದ್ದು.
When you criticize somebody else for anything,
ನೀವು ಯಾವುದೇ ವಿಷಯಕ್ಕಾಗಿ ಯಾರನ್ನಾದರೂ ಟೀಕೆ ಮಾಡುವಾಗ
what you're actually saying silently is, I am not like that.
ನೀವು ಮೌನವಾಗಿ ನಿಜವಾಗ್ಲೂ ಏನಂತ ಹೇಳ್ತಾ ಇದ್ದೀರಪ್ಪ ಅಂದರೆ, ನಾನು ಆ ರೀತಿಯಾಗಿಲ್ಲ ಎಂಬುದಾಗಿ.
Did you hear it?
ನೀವು ಇದನ್ನು ಕೇಳಿಸ್ಕೊಂಡ್ರ?
I am not like that. He is like that. She is like that. But look at me. I'm not like that.
ನಾನು ಆ ರೀತಿಯಾಗಿಲ್ಲ, ಅವನು ಆ ರೀತಿಯಾಗಿದ್ದಾನೆ, ಆಕೆಯು ಆ ರೀತಿಯಾಗಿದ್ದಾಳೆ, ಆದರೆ ನಾನು ಅವರ ರೀತಿಯಲ್ಲಿ ಇಲ್ಲ ಎಂದು ಹೇಳಿದ ಹಾಗದು.
And that's the thing that the devil wants you to keep on developing so that finally you land in his lap.
ಈ ಒಂದು ಸಂಗತಿಯನ್ನ ಸೈತಾನನು ನಿಮ್ಮಲ್ಲಿ ಪದೇ ಪದೇ ಹವ್ಯಾಸವನ್ನು ರೂಢಿ ಮಾಡಿಸ್ತಾನೆ. ಒಂದಲ್ಲ ಒಂದು ದಿನ ನೀವು ಸೈತಾನನ ಮಡಿಲಿನಲ್ಲಿ ಬಂದು ಕುಳಿತುಕೊಂಡು ಬಿಡುತ್ತೀರಿ.
Unless some elder brother is kind enough to rebuke you, correct you, and get you out of the devil's grip.
ಒಬ್ಬ ಸಭಾ ಹಿರಿಯರು ಬಂದು ನಿಮ್ಮನ್ನು ತಿದ್ದಿ ಗದರಿಸಿ ಆ ಒಂದು ಸೈತಾನನ ಹಿಡಿತದಿಂದ ಹೊರಗೆ ಬರುವಂತೆ ನಿಮಗೆ ಸಹಾಯ ಮಾಡಲಿಲ್ಲ ಅಂದರೆ ನೀವು ಸೈತಾನನ ಮಡಿಲಿನಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತೀರಿ.
Well, there are very few like that. Most preachers are so kind and gentle, they just leave you in the devil's grip forever.
ಕೆಲವರು ಮಾತ್ರ ಆ ರೀತಿಯಾಗಿದ್ದಾರೆ. ಇನ್ನು ಮಿಕ್ಕ ಬೋಧಕರು ಬಹಳ ಮೃದುವಾಗಿದ್ದುಕೊಂಡು ನಿಮ್ಮನ್ನ ಸೈತಾನನ ಹಿಡಿತದಲ್ಲಿ ಇರುವಂತೆ ಯಾವಾಗಲೂ ಬಿಟ್ಬಿಡ್ತಾರೆ.
Because they don't care for your soul.
ಅವರು ನಿಮ್ಮ ಆತ್ಮಗಳ ವಿಷಯವಾಗಿ ಕಾಳಜಿ ಹೊಂದೋದಿಲ್ಲ.
That's one thing you got to be thankful for in CFC.
ನೀವು CFC ಸಭೆಗೆ ಈ ಒಂದು ಸಂಗತಿಗೆ ಕೃತಜ್ಞತೆ ಉಳ್ಳವರಾಗಿರ್ಬೇಕು. ನೀವು
You have people who care for your soul enough to rebuke you so hard that the devil lets go of you.
ಇಲ್ಲಿ ನಿಮ್ಮ ಆತ್ಮದ ಕುರಿತಾಗಿ ಕಾಳಜಿಯನ್ನು ಹೊಂದಿ ನಿಮಗೆ ಬಹಳ ಬಲವಾಗಿ ಗದರಿಸುತ್ತಾರೆ. ನಿಮ್ಮಿಂದ ಸೈತಾನನು ಹೊರಟು ಹೋಗುವಂತೆ ಸಹಾಯ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ ಇಲ್ಲಿ.
Dear brothers and sisters, Pride is a very serious thing. It's a root cause of many, many, many problems.
ಪ್ರಿಯ ಸಹೋದರ ಮತ್ತು ಸಹೋದರಿಯೇ, ಗರ್ವವು ಗಂಭೀರವಾದ ಸಂಗತಿಯಾಗಿದೆ. ಇದು ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿದೆ.
So seek to be free from that cage completely.
ಹಾಗಾಗಿ ಈ ಒಂದು ಗರ್ವದ ಪಂಜರದಿಂದ ಸಂಪೂರ್ಣ ಬಿಡುಗಡೆ ಹೊಂದುವುದನ್ನು ಹುಡುಕಿರಿ ಯಾವಾಗಲೂ.
Any spiritual pride, intellectual pride, pride of your good looks, pride of anything.
ಯಾವುದೇ ಗರ್ವ ಇರಬಹುದು, ಆತ್ಮಿಕ ಗರ್ವ, ಬುದ್ಧಿವಂತಿಕೆಯ ಗರ್ವ, ಚೆನ್ನಾಗಿ ಕಾಣ್ತಾ ಇದ್ದೀನಿ ಅನ್ನುವಂಥ ಗರ್ವ, ಇನ್ನು ಯಾವುದೇ ರೀತಿಯ ಗರ್ವ ಆಗಿರಬಹುದು.
Don't ever stand before the mirror and start admiring yourself.
ಯಾವತ್ತೂ ಕೂಡ ಕನ್ನಡಿ ಎದುರುಗಡೆ ನಿಂತ್ಕೊಂಡು ನಿಮಗೆ ನೀವೇ ಹೊಗಳಿಕೊಳ್ಳಬೇಡ್ರಿ.
If you see something good in yourself, immediately give thanks to God.
ನಿಮ್ಮಲ್ಲಿ ಏನಾದರೂ ಒಂದು ಒಳ್ಳೆಯದನ್ನು ನೋಡುವಾಗ ತಕ್ಷಣಕ್ಕೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವವರಾಗಿರ್ರಿ.
Don't stand there and admire yourself and destroy yourself even more. That's how the devil became the devil.
ಅಲ್ಲಿ ನೀವು ನಿಂತ್ಕೊಂಡು ನಿಮಗೆ ನೀವು ಹೊಗಳ್ಕೊಂಡು ನಿಮ್ಮನ್ನು ನೀವು ನಾಶಪಡಿಸಿಕೊಳ್ಬೇಡ್ರಿ. ಸೈತಾನನು ಆ ರೀತಿಯಾಗಿಯೇ ಸೈತಾನನಾದನು.
He was the most beautiful of created beings and he kept admiring himself.
ಆತನು ಇಡೀ ಸೃಷ್ಟಿಯಲ್ಲೇ ಬಹಳ ಸುಂದರವಾದ ಸೃಷ್ಟಿಯಾಗಿದ್ದನು ಮತ್ತು ತನ್ನನ್ನು ತಾನೇ ಹೊಗಳಿಕೊಳ್ಳುವುದನ್ನು ಆರಂಭಿಸಿದ್ದನು.
He was the cleverest of created beings and he kept congratulating himself for his cleverness.
ಆತನು ಇಡೀ ಸೃಷ್ಟಿಯಲ್ಲಿ ಬುದ್ಧಿವಂತನಾಗಿದ್ದನು. ಆತನು ತನ್ನ ಬುದ್ಧಿವಂತಿಕೆಗೆ ತನ್ನನ್ನೇ ತಾನು ಅಭಿನಂದನೆಗಳನ್ನು ಸಲ್ಲಿಸಿಕೊಳ್ಳುತ್ತಿದ್ದನು.
Beware of these things. Beware of these things. Beware of comparing yourself with other people, comparing your children with their children.
ಈ ಸಂಗತಿಗಳ ಕುರಿತಾಗಿ ಬಹಳ ಎಚ್ಚರಿಕೆಯಿಂದ ಇರ್ರಿ ಮತ್ತು ನಿಮ್ಮನ್ನು ನೀವು ಇನ್ನೊಬ್ಬರೊಟ್ಟಿಗೆ ಹೋಲಿಸಿಕೊಳ್ಳುವಂಥದ್ದು ಮತ್ತು ನಿಮ್ಮ ಮಕ್ಕಳನ್ನು ಇತರರ ಮಕ್ಕಳೊಟ್ಟಿಗೆ ಹೋಲಿಸಿಕೊಳ್ಳುವಂಥ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಾಗಿರ್ರಿ.
These are the ways to destroy yourself and your children.
ಈ ಮಾರ್ಗಗಳೇ ನಿಮ್ಮನ್ನು ನೀವು ನಾಶಪಡಿಸಿಕೊಳ್ಳುವಂಥ ಮಾರ್ಗಗಳಾಗಿವೆ ಮತ್ತು ನಿಮ್ಮ ಮಕ್ಕಳನ್ನು ನಾಶಪಡಿಸುವಂಥ ಮಾರ್ಗಗಳಾಗಿವೆ.
Comparing yourself spiritually or comparing the jobs your children have compared to the other people's children, what jobs they have.
ಆತ್ಮಿಕವಾಗಿ ಹೋಲಿಸಿಕೊಳ್ಳುವಂಥದ್ದು ಅಥವಾ ನಿಮ್ಮ ಮಕ್ಕಳು ಹೊಂದಿರುವಂಥ ಉದ್ಯೋಗವನ್ನು ಇತರರ ಮಕ್ಕಳು ಹೊಂದಿರುವಂಥ ಉದ್ಯೋಗದೊಟ್ಟಿಗೆ ಹೋಲಿಸಿಕೊಂಡು ನೋಡುವಂಥದ್ದು.
You want to destroy your children? Go ahead, do that.
ನೀವು ನಿಮ್ಮ ಮಕ್ಕಳನ್ನು ನಾಶ ಮಾಡಬೇಕಾ? ಹಾಗಾದರೆ ಮುಂದೆ ಹೋಗಿ ಅದನ್ನು ಮಾಡ್ರಿ. ಹಾಗಾದರೆ
But if you want to save them, humble yourself and humbly give thanks to God.
ಆದರೆ ನೀವು ಅವರನ್ನು ರಕ್ಷಿಸಬೇಕಂದ್ರೆ ನಿಮ್ಮನ್ನು ನೀವು ತಗ್ಗಿಸಿಕೊಳ್ಳ್ರಿ, ದೀನತೆಯಿಂದ ದೇವರಿಗೆ ಕೃತಜ್ಞತೆ ಸಲ್ಲಿಸುವವರಾಗಿರ್ರಿ.
Or comparing <clears throat> how clever they are or how good looking they are and all the stupid things the devil puts into our heads.
ನಮ್ಮ ಮಕ್ಕಳು ಎಷ್ಟು ಬುದ್ಧಿವಂತರು ಮತ್ತು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅನ್ನುವಂಥ ವಿಷಯದಲ್ಲಿ ಹೋಲಿಕೆ ಮಾಡಿ ನೋಡೋದು. ಈ ಎಲ್ಲ ಮೂಢತನದ ಸಂಗತಿಗಳನ್ನು ಸೈತಾನನು ನಮ್ಮಗಳ ತಲೆಯಲ್ಲಿ ಹಾಕುವವನಾಗಿದ್ದಾನೆ.
My brothers and sisters, be alert to see who is whispering those things into your ears when you have such thoughts. It's the Devil.
ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ನಿಮ್ಮ ಕಿವಿಗೆ ಈ ರೀತಿಯ ಸಂಗತಿಗಳನ್ನು ಊದುತ್ತಿರುವವರು ಯಾರು ಎಂಬುದನ್ನು ಯೋಚಿಸಿ ನೋಡುವವರಾಗಿರ್ರಿ. ಆ ರೀತಿಯ ಯೋಚನೆಗಳು ಬರುವಾಗ ಅದು ಸೈತಾನನಿಂದ ಬರುವಂಥದ್ದಾಗಿದೆ.
When you think your church is better than somebody else's, who's whispering that into your ear? It's the devil.
ನಿಮ್ಮ ಸಭೆಯು ಇತರ ಸಭೆಗಿಂತ ಬಹಳ ಉತ್ತಮವಾಗಿದೆ ಎಂಬುವಂಥ ವಿಷಯವನ್ನು ನಿಮ್ಮ ಕಿವಿಗೆ ಊದುತ್ತಿರುವವರು ಯಾರು? ಅದು ಸೈತಾನನೇ ಆಗಿದ್ದಾನೆ.
When you think you've done a successful job in building your church compared to other people, who's whispering that into your ear? It's not God.
ನೀವು ಈ ರೀತಿ ಯೋಚಿಸುವಾಗ ನೀವು ಸಭೆಯನ್ನು ಕಟ್ಟುವಂಥ ವಿಷಯದಲ್ಲಿ ಬಹಳ ಯಶಸ್ಸಿನಿಂದ ಕೂಡಿದ ಕೆಲಸವನ್ನು ಮಾಡಿದ್ದೀರಿ ಎಂದು ನೀವು ನೆನೆಸುವಾಗ ನಿಮ್ಮ ಕಿವಿಗೆ ಊದುತ್ತಿರುವವರು ಯಾರು? ಹಾಗಾದರೆ ಆ ರೀತಿಯ ಯೋಚನೆ ದೇವರಿಂದ ಬಂದಿದ್ದಲ್ಲ.
You yourself know there are 101 things wrong in your church, which you have carefully covered up.
ಸ್ವತಃ ನಿಮಗೆ ಮಾತ್ರ ಗೊತ್ತಿದೆ ನಿಮ್ಮ ಸಭೆಯಲ್ಲಿ 101 ತಪ್ಪುಗಳಿವೆ ಎಂಬುದಾಗಿ. ಆದರೆ ಅದನ್ನು ನೀವು ಬಹಳ ಜಾಗರೂಕತೆಯಿಂದ ಮುಚ್ಚಿ ಹಾಕ್ಬಿಟ್ಟಿದ್ದೀರಿ.
So God can't be telling you that. God says, you got a long way to go, my son.
ದೇವರು ನಿಮಗೆ ಅದನ್ನು ಹೇಳುತ್ತಿರುವುದಿಲ್ಲ. ದೇವರು ಹೇಳ್ತಾರೆ, ನೀನಿನ್ನೂ ತುಂಬ ದೂರ ಹೋಗಬೇಕಾಗಿದೆ ಮಗನೇ ಎಂಬುದಾಗಿ.
Because before your church is anywhere near what I want it to be.
ಯಾಕಂದರೆ ನಿಮ್ಮ ಸಭೆಗಳ ಮೊದಲು ನಾನು ಎಲ್ಲಿ ಬೇಕಾದರೂ ಇರಲು ಬಯಸುತ್ತೇನೆ ಎಂಬುದಾಗಿ ದೇವರು ಹೇಳ್ತಾರೆ.
I mean, it's like the student who got 5% comparing himself with one who got 2% and saying, boy, I'm great.
ಅದು ಯಾವ ಥರಪ್ಪ ಅಂದರೆ, 5% ಅಂಕ ಗಳಿಸಿದಂಥ ವಿದ್ಯಾರ್ಥಿಯು 2% ಅಂಕ ಗಳಿಸಿದಂಥ ವಿದ್ಯಾರ್ಥಿಯೊಟ್ಟಿಗೆ ಹೋಲಿಸಿಕೊಂಡು, ಓ ನಾನು ಶ್ರೇಷ್ಠನು ಅಂತ ಹೇಳಿದ ಹಾಗದು.
How will that student ever get any further? Next year he'll probably get 4%.
ಹೇಗೆ ಆ ವಿದ್ಯಾರ್ಥಿಯು ಇನ್ನು ಮುಂದಾಗಿ ಗಳಿಸುತ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ? ಆತನು 4% ಅಂಕವನ್ನು ಗಳಿಸಬಹುದು.
He's stupid to compare himself with somebody who got 2%.
2% ಅಂಕ ಗಳಿಸಿರ್ತಾರಲ್ಲ, ಅಂಥವರೊಟ್ಟಿಗೆ ಈ ವಿದ್ಯಾರ್ಥಿ ತನ್ನನ್ನು ತಾನು ಹೋಲಿಸಿಕೊಳ್ಳುವಂಥದ್ದು ಮೂಢತನವಾಗಿದೆ.
All pride is like that. We compare ourselves with somebody else.
ಗರ್ವವು ಆ ರೀತಿಯಾಗಿರುತ್ತದೆ. ನಮ್ಮನ್ನು ನಾವು ಇತರರೊಟ್ಟಿಗೆ ಹೋಲಿಸಿಕೊಳ್ಳುವಂಥದ್ದಾಗಿರುತ್ತದೆ.
That's why we must stop comparing ourselves with other people if we want to be free from this cage.
ನಾವು ಈ ಒಂದು ಪಂಜರದಿಂದ ಬಿಡುಗಡೆ ಆಗಬೇಕಪ್ಪ ಅಂದರೆ ಮೊದಲು ನಮ್ಮನ್ನು ನಾವು ಇತರರೊಟ್ಟಿಗೆ ಹೋಲಿಸಿಕೊಳ್ಳುವುದನ್ನು ನಿಲ್ಲಿಸಬೇಕು.
Like the illustration you've heard me use,
ನಾನು ಉಪಯೋಗಿಸುವಂಥ ಒಂದು ದೃಷ್ಟಾಂತವನ್ನು ನೀವು ನನ್ನಿಂದ ಕೇಳಿಸಿಕೊಂಡಿರ್ತೀರಿ.
in a corporation school, a student who gets 5% may have come first in the class. And he's pretty proud because he came first over all the other 40 students.
ಒಂದು ಕಾರ್ಪೊರೇಷನ್ ಸ್ಕೂಲ್ನಲ್ಲಿ ಒಬ್ಬ ವಿದ್ಯಾರ್ಥಿಯು 5% ಅಂಕವನ್ನು ಗಳಿಸಿ ಶಾಲೆಗೆ ಮೊದಲ ಸ್ಥಾನ ಗಳಿಸುತ್ತಾನೆ. ಮಿಕ್ಕ ಎಲ್ಲ 40 ವಿದ್ಯಾರ್ಥಿಗಳ ಮೇಲೆ ತಾನೇ ಮೊದಲಿಗನಾಗಿ ಬಂದದ್ದಕ್ಕೆ ಆ ವಿಷಯವಾಗಿ ಆ ವಿದ್ಯಾರ್ಥಿ ಗರ್ವ ಪಡುತ್ತಾನೆ.
But you take that same student and put him in the top school in Bangalore, and he comes last in every single exam.
ಅದೇ ವಿದ್ಯಾರ್ಥಿಯನ್ನ ನೀವು ಬೆಂಗಳೂರಿನ ಒಂದು ಉನ್ನತ ಮಟ್ಟದ ಶಾಲೆಗೆ ಹಾಕಿ ತೆಗೆದುಕೊಂಡು ಹೋಗಿ ಆತನು ಪ್ರತಿ ಪರೀಕ್ಷೆಯಲ್ಲಿ ಕೊನೆಯ ಸ್ಥಾನವನ್ನು ಗಳಿಸುತ್ತಾ ಬರುತ್ತಾನೆ.
And he fails, and then he comes last in the next year also with other people who came 1 year later.
Boy, he'll be humble pretty soon.
ಆತನು ಅಂತಿಮ ಪರೀಕ್ಷೆಯಲ್ಲಿ ಅನುತ್ತೀರ್ಣನಾಗಿ ಕಡೆಯ ಸ್ಥಾನವನ್ನು ಪಡೆದುಕೊಂಡು ಹಿಂದಿನ ವರ್ಷದ ವಿದ್ಯಾರ್ಥಿಗಳೊಟ್ಟಿಗೆ ಪರೀಕ್ಷೆ ಬರೆಯಲು ಕೂತುಕೊಂಡಿರುವಾಗ ಆತನು ಬೇಗ ದೀನ ಸ್ಥಿತಿಗೆ ಬಂದು ಬಿಡ್ತಾನೆ.
How did his pride come? Through comparison.
ಹೇಗೆ ಆತನ ಗರ್ವವು ಬಂದಿತು? ಹೋಲಿಸಿಕೊಳ್ಳುವುದರಿಂದ.
How did his humility come? Through comparison.
ದೀನತೆಯು ಹೇಗೆ ಬರುವಂಥದ್ದು? ಅದು ಕೂಡ ಹೋಲಿಸಿಕೊಳ್ಳುವುದರ ಮೂಲಕ.
How does your pride come? Always by comparison with other people.
ನಿಮ್ಮ ಗರ್ವವು ಹೇಗೆ ಬರುತ್ತದೆ? ಯಾವಾಗಲೂ ನಿಮ್ಮನ್ನು ನೀವು ಇತರ ಜನರೊಟ್ಟಿಗೆ ಹೋಲಿಸಿಕೊಳ್ಳುವುದರ ಮೂಲಕ ಬರುತ್ತದೆ.
How will your humility come? By comparison.
ನಿಮ್ಮ ದೀನತೆಯು ಹೇಗೆ ಬರುತ್ತದೆ? ಅದು ಹೋಲಿಸಿಕೊಳ್ಳುವುದರ ಮುಖಾಂತರವೇ.
Compare yourself with Jesus Christ every day.
ಪ್ರತಿನಿತ್ಯ ನಿಮ್ಮನ್ನು ನೀವು ಯೇಸು ಕ್ರಿಸ್ತನೊಟ್ಟಿಗೆ ಹೋಲಿಸಿಕೊಳ್ಳಿರಿ.
You'll never, I give you a written guarantee,
ನಾನು ನಿಮಗೆ ಬರೆದುಕೊಡುವಂಥ ಗ್ಯಾರಂಟಿ ಕೊಡುತ್ತೇನೆ,
you will never have a problem with spiritual pride.
ನೀವು ಎಂದಿಗೂ ಕೂಡ ಆತ್ಮಿಕ ಗರ್ವದ ಸಮಸ್ಯೆಯನ್ನು ಹೊಂದಿಕೊಳ್ಳುವುದಿಲ್ಲ.
I have practiced it for many, many years.
ನಾನು ಇದನ್ನು ಅನೇಕ ಅನೇಕ ವರ್ಷಗಳ ಕಾಲ ಅಭ್ಯಾಸ ಮಾಡಿದ್ದೇನೆ.
I refuse to compare myself or my ministry with anybody else's in the whole world, with none of you and with nobody else in the world.
ನಾನು ನನ್ನನ್ನಾಗಲಿ ಅಥವಾ ನನ್ನ ಸೇವೆಯನ್ನಾಗಲಿ ಲೋಕದ ಯಾರೊಟ್ಟಿಗೂ ಕೂಡ ಹೋಲಿಸಿಕೊಳ್ಳುವುದನ್ನು ನಿರಾಕರಿಸಿದ್ದೇನೆ. ನಿಮ್ಮೊಟ್ಟಿಗೂ ಕೂಡ ಮತ್ತು ಇಡೀ ಲೋಕದಲ್ಲಿ ಇರುವವರೊಟ್ಟಿಗೂ ಕೂಡ.
I look at Jesus Christ constantly and I see how millions of miles I still have to go to get where He is.
ನಾನು ಯೇಸುವನ್ನು ಸತತವಾಗಿ ನೋಡ್ತೇನೆ. ಅದರ ಮುಖಾಂತರ ನಾನು ಏನು ನೋಡ್ತೇನಪ್ಪ ಅಂದರೆ, ನಾನಿನ್ನೂ ಯೇಸು ಇರುವಂಥ ಸ್ಥಾನವನ್ನು ಅಂದರೆ ಸ್ಥಳವನ್ನು ತಲುಪಲು ಅನೇಕ ಮೈಲುಗಳು ನಡಿಬೇಕು ಅಂತ.
I want to encourage all of you to pursue that. Get rid of pride completely.
ನಾನು ನಿಮಗೆಲ್ಲರಿಗೂ ಪ್ರೋತ್ಸಾಹ ಪಡಿಸ್ತೇನೆ, ನೀವೆಲ್ಲರೂ ಇದನ್ನು ಹುಡುಕುವವರಾಗಿರ್ರಿ, ಅಂದರೆ ಬೆನ್ನಟ್ಟಿರಿ, ಗರ್ವದಿಂದ ಸಂಪೂರ್ಣ ಹೊರಗೆ ಬನ್ನಿರಿ.